ಜಾಗ್ರತೆ ನೀವು, ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪ ಅಂತ ಹೇಳಿದ್ರು ನೀವು? ಏನಂತ ಹೇಳಿದ್ರು ನೀವು? ಏನಂತ ಹೇಳಿ ಸ್ಟೇಷನ್ ನಿಮ್ದು ಅಪ್ಪ ಅಂತ ಹೇಳಿದ್ರು ನೀವು? ಸಾರ್ವಜನಿಕ ಅಂದ್ರೆ ನೀವು ಅಮಾಯಕರಿಗೆ ದೌರ್ಜನ್ಯ ಮಾಡ್ತೀರಿ ನೀವು.
ನಮ್ದು ಸ್ಟೇಷನ್.
ಅಮಾಯಕರಿಗೆ ದೌರ್ಜನ್ಯ ಮಾಡಿದ ಸ್ಟೇಷನ್ ನಿಮ್ದು.
ಬೆಳ್ತಂಗಡಿ ಸ್ಟೇಷನ್.
ಬೆಳ್ತಂಗಡಿ ಸ್ಟೇಷನ್ ಅಂತ ನಿಮ್ದು. ಅಮಾಯಕರಿಗೆ ದೌರ್ಜನ್ಯ ಮಾಡುದ?
ಬಲೆ, ಬಲೆ, ಬಲೆ.
ಏನಂತ ತಿಳ್ಕೊಂಡಿದ್ದೀರಿ ನೀವು? ಯೂನಿಫಾರ್ಮ್ ಇದೆ ಅಂತ ಹೇಳಿ ಎಲ್ಲವನ್ನ ನಾನು ಮಾಡ್ಬಾರ್ದು, ಗೊತ್ತಾಯ್ತಾ?
ಸರ್, ನಮಸ್ತೆ, ಹೇಗಿದ್ದೀರಾ? ಊಟ ಮಾಡಿದ್ರಾ? ಯಾಕಂದ್ರೆ ತುಂಬಾ ಬ್ಯುಸಿ ಇರ್ತೀರಾ ಯಾವಾಗ ನೋಡಿದ್ರು. ನಿಮ್ಮ ಫೋನ್ ಒಂದು ಕಾಲ್ ಮಾಡಿದ್ರೆ ನಿಮ್ಮ ಫೋನ್ ರಿಸೀವ್ ಮಾಡ, ನನ್ಗೆ ಕಾಲ್ ಕನೆಕ್ಟೇ ಆಗಲ್ಲ. ಯಾವಾಗ ನೋಡಿದ್ರು ಬ್ಯುಸಿ ಆಗಿದ್ದಾರೆ, ಬ್ಯುಸಿ ಆಗಿದ್ದಾರೆ, ಚಂದಾದಾರರು ಬ್ಯುಸಿ ಆಗಿದ್ದಾರೆ ಅಂತ. ಯಾಕೆ ಇಷ್ಟೊಂದು ಬ್ಯುಸಿ ಅಂತ ಗೊತ್ತಾಗ್ತಾ ಇಲ್ಲ. ಇರ್ಲಿ, ಓಕೆ, ಬ್ಯುಸಿ ಆಗಿರಿ ಯಾವಾಗ. ಆಮೇಲೆ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಮೇಲೆ FIR ಆಗಿದೆ, ಏನ್ ಕಾರಣ?
ಮರಳು ಮಾಫಿಯಾ ಈ ಹಿಂದೆ ಕೇಳಿರ್ಬೋದು. ಮರಳು ಮಾಫಿಯಾ, ಮರಳು ಮಾಫಿಯಾ ನಂಬರ್ 1 ಬೆಳ್ತಂಗಡಿ ತಾಲೂಕು. ಈ ಹಿಂದೆ ವಿಜಯಲಕ್ಷ್ಮಿ ಶಿಬರೂರವರು ಇವರ ದೊಡ್ಡ ಒಂದು ಮರಳು ಮಾಫಿಯಾ ಎಂತ ಒಂದು ಜಾಗಕ್ಕೆ ಹೋಗಿ ದಾಳಿ ಮಾಡಿದ್ದಾರೆ. ಆದರೂ ಇವರಿಗೆ ಬುದ್ಧಿ ಬರಲ್ಲ. ಅಲ್ಲಿ ಹರೀಶ್ ಪೂಂಜನ ಜನ ಹೈಯೆಸ್ಟ್ ಅಂದ್ರೆ ಹೆಚ್ಚು ಮರಳು ಮಾಫಿಯಾ ಮಾಡ್ತಾ ಇರೋದು.
ಈಗ ಮೊನ್ನೆ ಯಾರೊಬ್ರು ಅರೆಸ್ಟ್ ಮಾಡಿದ್ರು.
ಅರೆಸ್ಟ್ ಅಲ್ಲ, ಮೊನ್ನೆ ಕಾರ್ತಿರ್ಕಲ್ಲಿ ಒಂದು ಬಸ್ ಡ್ರೈವರ್ ಅನ್ನು ಹೊಡೆದಿದ್ದಾರೆ ನದಿಯಲ್ಲಿ. ಈ ಮರಳು ಮಾಫಿಯಾದವರೇ. ನಾವು ಅಲ್ಲಿ ಹೋಗೋಣ ಅಂತ ನಂಗೆ ಸಮಯದ ಅಭಾವದಿಂದ ಮಾತ್ರ ನಂಗೆ ಹೋಗ್ಲಿಕ್ಕೆ ಆಗಿಲ್ಲ. ನಾವು ಮಾಡ್ತೀವಿ, ನಮ್ಮ ಕೆಲಸ ನಾವು ಮಾಡ್ತೀವಿ. ಮರಳು ಮಾಫಿಯಾ ನಾನ್ ಕೇಳ್ತಾ ಇರೋದು, ಮರಳು ಮಾಫಿಯಾದಲ್ಲಿ ತಪ್ಪಿಸ್ತ ಆದ್ದಕ್ಕೇನೆ ಅವನ ಅರೆಸ್ಟ್ ಮಾಡಿರೋದು.
ಅವ್ರ ಹೆಸರು ಏನು?
ಅವನ ಹೆಸರೇನು ಹೇಳ್ತಾ ಇದ್ದಾರೆ.
ಶೆಟ್ಟಿ.
ಅವ್ರ ಇಬ್ಬರನ್ನ ಅರೆಸ್ಟ್ ಮಾಡಿರೋದಕ್ಕೋಸ್ಕರ ಮರಳು ಮಾಫಿಯಲ್ಲಿ ಅಲ್ಲ, ಗನಿಮ ಯಾವ್ದೋ ಕಲ್ಲಿನ ಕ್ವಾರಿ ವಿಷಯದಲ್ಲಿ ಅಂದ್ರೆ ದೂರ ಇದ್ದದಕ್ಕೇನೆ. ಅದನ್ನು ಬಂದು ಠಾಣೆ ಬಂದ್ಬಿಟ್ಟು ಠಾಣೆಯ ಪೊಲೀಸರಿಗೆ ಅಧಿಕಾರಿಗಳನ್ನ ಅಪ್ಪಲ್ದ ಅಂತ ಕೇಳೋ ಅಧಿಕಾರ ಅವನಿಗೇನಿಲ್ಲ. ಅವನ ಅಪ್ಪಲ್ದ ಅದು, ಅವನ ಅಪ್ಪಲ್ದ ಕೇಳಲಿಕ್ಕೆ ಅವನ ಯೋಗ್ಯತೆ ಕೇಳ ಅಲ್ಲ, ಅವನ ಯೋಗ್ಯತೆ ಕೇಳೋ ಸರಿನಾ ಅದು?
ಕರೆಕ್ಟ್. ಈಗ ಇನ್ನೊಂದು ವಿಚಾರ ಏನು ಅಂದ್ರೆ, ಈಗ ಪೇಪರ್ ಅಲ್ಲಿ ಬಂದ ಮಾಹಿತಿ ಪ್ರಕಾರ ರಾತ್ರೋರಾತ್ರಿ ಅವನ್ನ ಮನೆಯಿಂದ ಕರ್ಕೊಂಡು ಹೋಗಿದ್ದಾರೆ ಪೊಲೀಸರು ಅಂತ ಇದೆ. ಅದಕ್ಕೋಸ್ಕರ ಇವರು ಅಲ್ಲಿ ಇದ್ ಮಾಡಿದ್ರು, ಗಲಾಟೆ ಮಾಡಿದ್ರು ಅಂತ.
ರಾತ್ರಿ ಕರ್ಕೊಂಡು ಹೋಗ್ಬಾರ್ದಾ? ಆಗ್ಬೋದಾ? ಆಗ್ಬಾರ್ದಾ ಕರ್ಕೊಂಡು? ಕಳ್ಳರ ಕರ್ಕೊಂಡು ಹೋಗ್ಬೋದಲ್ಲ? ಆ ಮನೆಯಿಂದ ಕರ್ಕೊಂಡು ಹೋಗಿ ಎಲ್ಲಿ ಅಂತ ಇವಾಗ ನೋಡಿದಾನ? ಮನೆಯಿಂದ ಎಲ್ಲಿಂದ ಕರ್ಕೊಂಡು ಹೋಗಿರೋದು ಅಂತ ಮೊದಲು ಎನ್ಕ್ವೈರಿ ಮಾಡಿ ಅಂತ ಹೇಳ್ಬೇಕಿತ್ತು. ಅದೋಗಿ ಅಲ್ಲೋಗಿ ಠಾಣೆ ಹೋಗಿ ನಾ ಅಪ್ಪಲ್ಲ ಅಂತ ಕೇಳೋದಲ್ಲ. ಇವರು ಈ ಅಪ್ಪಲ್ಲ ಅಂತ ಕೇಳಿ ಅದೇ ತರ ಕೇಳಿದಕ್ಕೇನೆ ಸೌಜನ್ಯ ಪ್ರಕರಣ ಇವತ್ತು ಈ ತರ ಆಗಿರೋದು. ಇಂಥವರ ಯೋಗ್ಯತೆಯಿಂದ.
ಅದೇ ಯಾರು ಕೇಳಲ್ಲ. ಅಂತ ಪ್ರಭಾವಿ ವ್ಯಕ್ತಿಗಳಲ್ಲಿ ಇರೋದು ಇವನ್ನೆಲ್ಲ ಸಾಕ್ತಾ ಇರೋ ಅಂತ ಪ್ರಭಾವಿ ವ್ಯಕ್ತಿಗಳು. ಅದಕ್ಕೆ ತಾನೇ ಸೌಜನ್ಯ ವಿಷಯ ಇಷ್ಟೆಲ್ಲ ಇದಾಗ್ತಾ ಇರೋದು. ಅಪ್ಪನ ಕೇಳಿ, ಅಮ್ಮನ ಕೇಳಿ, ಇವನೇನೋ ಇವನ ತಾನೇ ಊಟ ಹಾಕ್ತದೆ ಇವನೇನಾ? ಪೊಲೀಸರ ಮನೆಯವ್ರನ್ನ ಸಾಕುದು ಇವನೇನಾ?
ಸರ್ಕಾರಿ
ಬೇಕು ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ದುರ್ಬಳಕೆ ಮಾಡಬಾರ್ದು. ಯಾವನಾದ್ರೂ ಸರಿ. ಏನ್ ಅವೆಲ್ಲ ಹೊಡೆದ್ರೆ ಆಗೋಯ್ತಾ? ನಾವು ಬರ್ತೀವಿ ಇನ್ನು, ನಾವು ಬರ್ತೀವಿ ಇನ್ನು, ಎಲ್ಲೆಲ್ಲ ಮರಳು ಮಾಫಿ ಆಗ್ತೇನೆ, ಎಲ್ಲ ಮಾಡ್ತಾರೆ, ಹೊರಗೆ ಹಾಕ್ತೀವಿ ನೋಡೋಣ. ತಾಕತ್ತಿದೆ ತಡಿ ಹಂಗಾರೆ. ನಾವು ನಮ್ಮಷ್ಟೇ ಇದ್ರೆ ಇವನ್ ಕೆಣಕ್ತಾ ಇದ್ದಾನೆ. ಏನು ಇವಾಗ ಗಾಂಧಿಯಾ? ನಾವು ಸರಿಯಪ್ಪ ಒಳ್ಳೆ ಕೆಲಸ ಮಾಡಿ ಸಾಯಿ ಬಿಡಿ ಬಿಡಿ ಅಂತ ಬಿಟ್ಬಿಡ್ತೇವೆ ನಾವು. ಇದು ನೋಡಿ ಹಂಗೆ ಅಲ್ಲ, ಮರಳು ಮಾಫಿ ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಅಲ್ಲ ಅಂತ ಹೇಳಿ ಇವರು.
ಹೌದು, ಈಗ FIR ಆಗಿದ್ದು ಸರ್ಕಾರಿ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಕ್ಕೆ FIR.
ಅದಾಗ್ಲೇಬೇಕು.
ಹೌದು.
ಇವಾಗ ಈ ಅಲ್ಲ, ಎಲ್ಲರಿಗೂ ಎಲ್ಲರಿಗೂ ಹೋಗ್ತಾ ಇದ್ದಾನೆ ಇದೇ ತರ ರಾತ್ರಿ ಎಲ್ಲ ಕರ್ಕೊಂಡು ಹೋಗುವಾಗ ಓಡಿ ಹೋಗ್ತಾ ಇದ್ದಾನ. ಅವರ ಆತ್ಮೀಯರಿಗೆಲ್ಲ ಬುಡಕ್ಕೆ ಬರುವಾಗ ನೋವಾಗ್ತಾ ಇದೆಲ್ಲ. ಇಲ್ಲ ನೋವಾಗಲ್ಲ ಅವರ ವಿಷಯಕ್ಕೆ, ಅವರ ಕುಟುಂಬದ ವಿಷಯ ಬರುವಾಗ ಮಾತ್ರ ನೋವಾಗಿಲ್ಲ, ನೋವೇ ಆಗಲ್ಲ ಅಲ್ಲ ಇವರಿಗೆಲ್ಲ. ಅವರ ಅಧಿಕಾರಿ ಒಂದು ಜನಪ್ರತಿನಿಧಿ ಅಂತ ಹೇಳಿ ಹೋಗಿ ಪೊಲೀಸ್ ಮೇಲೆ ಗೂಬೆ ಕೂರಿಸೋದಲ್ಲ. ಇಂಥ ಜನಪ್ರತಿನಿಧಿಗಳಿಂದಲೇ ಇವತ್ತು ಈ ಕಾನೂನು ಹದಗೆಟ್ಟಿರೋದು. ಕಾಂಗ್ರೆಸ್ ಬಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಕಾಂಗ್ರೆಸ್, ಇಬ್ಬರ ಮೇಲೆ ಗೂಬೆ ಕೂರಿಸ್ತಾ ಇರೋದು ಇಬ್ಬರ ಕೆಲಸನೇ ಅದು. ಇವರ ಯೋಗ್ಯತೆ ಇದಂತ ಹೇಳ್ಬೋದು. ಅದು ಕನ್ನಡ ಜನರಿಗೆ ಗೊತ್ತಾಗುತ್ತೆ.
ಸೊ ಈಗ
ಇವಾಗ ಒಂದು ಕಡೆಯಿಂದ ನೋಡಿ ಸರ್, ಒಂದು ನಿಮಿಷ ಪೊಲೀಸರೇ ಆಗ್ಲಿ ಯಾವುದೇ ಕಚೇರಿಯ ಅಧಿಕಾರಿಯವರ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಇವರ ಜನಪ್ರತಿನಿಧಿಗಳು. ಏನಾದರೂ ಈ ಅಧಿಕಾರ ಇರುವವರ ಕಾರ್ಯಕರ್ತರ ಮೇಲೆ ಏನಾದ್ರು ಒಂದು ಮಾತು ಹೇಳಿದ್ರೆ, ಇಲ್ಲ ಅವ್ರು ತಪ್ಪು ಮಾಡಿದನ್ನು ಬಿಂಬಿಸಿದರೆ, ಅವರ ಮೇಲೆ ಪ್ರಕರಣ ದಾಖಲು ಮಾಡಿದ್ರೆ ಎಲ್ಲ ಬರ್ತಾರೆ ಒಟ್ಟಿಗೆ. ಏನಕ್ಕೆ ಬೇಕಿದು? ಅವ್ರು ಮೊದಲು ಹೇಳ್ಬೇಕು ಕಾರ್ಯಕರ್ತರಿಗೆ, ಅಪ್ಪ ನೀವು ಈ ತರ ಇರ್ಬೇಕು, ನೀಟಾಗಿ ಇರ್ಬೇಕಂತ ಹೇಳ್ಬೇಕು. ಅದ್ ಬಿಟ್ಟು ನೀನು ಲಾಬಿ ಮಾಡು, ಇಲ್ಲಾರೆ ಗಣಿಗಾರಿಕೆ ಮಾಡು, ಮರಳು ಮಾಫಿ ಮಾಡು ಅಂತ ಹೇಳೋದಲ್ಲ.
ಅದು ಅಕ್ರಮ, ಅದು ಅಕ್ರಮವಾಗಿ.
ಅದನ್ನು ಮೊದಲು ನಿಲ್ಲಿಸ್ಬೇಕು. ಮತ್ತೆ ಮೊನ್ನೆ ನಾನೇ ಹೇಳಿದೆ ನಮ್ಮ ಸೌಜನ್ಯ ವಿಷಯದಲ್ಲಿ ಯಾವ್ದೊಂದು ಲೇಡೀಸಿಗೆ ನಮ್ಮವ್ರು ಯಾರು ಬೈದಿದ್ದಕ್ಕೆ ನಾನು ಹೇಳಿ ನೋಡಿ, ನೀವು ಒಬ್ಬರು ಮಾಡಿದ್ರೆ ನಮ್ಮ ಎಲ್ಲರಿಗೆ ಕೆಟ್ಟ ಹೆಸರು ಬರುತ್ತೆ, ನೀವು ಇದಕ್ಕಾದ್ರೆ ನಮ್ಮ ಸಪೋರ್ಟ್ ಬೇಡ ಅಂತ ಹೇಳಿದೆ. ನೀವು ನಿಮ್ಮಷ್ಟಿಗೆ ಇರಿ, ನಿಮ್ಮ ಸಹಕಾರ ನಮಗೆ ಬೇಡ, ಏನೇ ಬರ್ಲಿ ಕಾನೂನು ಪ್ರಕಾರ ನೋಡಿ. ನೀವು ಬೈಲಿ, ಲೇಡೀಸ್ ಎಲ್ಲ ಬೈಲಿಕ್ಕೆ ಹೋಗಬೇಡಿ, ಅವರಿಗೆ ಶಬ್ದನ ಉಪಯೋಗಿಸಬೇಡಿ ಅಂತ ಹೇಳಿದೀನಿ. ಅದನ್ನು ಮಾಡ್ಬೋದಲ್ಲ, ಆ ತರ ಹೇಳ್ಬೋದಲ್ಲ ಅವರಿಗೆ. ಎಲ್ಲರಿಗೂ ನಮ್ಮ ಸೌಜನ್ಯವರ ಕಾರ್ಯಕರ್ತರೆಲ್ಲ ಬೈತಾ ಇದ್ದಾರೆ ಯಾವ ರೀತಿಯಲ್ಲಿ ಜಾಲತಾಣದಲ್ಲಿ, ಅವ ಆ ತರ ಬೈದ ಈ ತರ ಬೈದ ಅಂತ. ಮತ್ತೆ ಅದರ ವಿರುದ್ಧ ನಮ್ಮ ವಿರುದ್ಧವಾಗಿ ಇದ್ದಾರೋ ಅತ್ಯಾಚಾರಿಗಳು, ಅವರೊಂದು ಗ್ಯಾಂಗಲ್ಲೇ ಬರ್ಸಿದ್ದಾರೆ ಕೆಟ್ಟ ಪದಗಳನ್ನು ಉಪಯೋಗಿಸಲಿಕ್ಕೆ. ಅವ್ರಿಗೆ ಅಮ್ಮ ಇಲ್ಲ, ಅಪ್ಪನ ಇಲ್ಲ, ಯಾರು ಇಲ್ಲ ಅವರ ಯೋಗ್ಯತೆಗೆ ಅಂತ ಅಲ್ಕಟ್ ಅಂತ ಹೇಳ್ಬೋದು ಅವ್ರನ್ನೆಲ್ಲ. ಇವಾಗ ಒಂದು ಕಡೆಯಿಂದ ಕೋಟಿ ಕೋಟಿ ಆಗ್ತಾ ಇದ್ದಾರೆ, ಅವ್ರಿಗೆ ಕಮ್ಮಿ ಆಗಿದೆ ಅಂತ ಕಾಣಿಸ್ತಾ ಅಲ್ಲಿ ಬರುವಂತದ್ದು. ಅದ್ರಲ್ಲಿ ಇವರು ಇದ್ದಾರಲ್ಲ ಇವಾಗ ಇಲ್ವಾ? ಹರೀಶ್ ಪೂಂಜಾ ಮೇಲೆ ಎಲ್ಲ ಕೇಸ್ ಆಗಿ ಇವ್ರು ಬಂದಿಲ್ವಾ? ಯಾರು ಬಂದ್ರೆ ಇಂಡೈರೆಕ್ಟ್ ಆಗಿ ಬಂದಿರ್ತಾರೆ. ಅಂದ್ರೆ ಎರಡು ಪಾರ್ಟಿಯ ಪಕ್ಷವನ್ನು ಎರಡು ಒಟ್ಟಿಗೆ ಇಟ್ಕೊಂಡು ಇದು ಮಾಡ್ತಾ ಇದಾರೆ, ಪೂಜೆ ಮಾಡಿಸ್ತಾ ಇದಾರೆ. ಎರಡು ಪಕ್ಷದವರು ಬೇಕು ಇವರಿಗೆ, ಒಬ್ಬರು ಮಾತ್ರ ಅಲ್ಲ, ಒಂದು ಕೇಂದ್ರ ಬೇಕು, ಒಂದು ರಾಜ್ಯ ಸರ್ಕಾರ ಬೇಕು. ಇವಾಗ ಎಲ್ಲ ಒಂದಾಗಿರ್ತಾರೆ ಇವಾಗ.
ಇನ್ನೊಬ್ಬ ಯಾರೋ MLA ನಾವು ಸಪೋರ್ಟ್ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ. ಯಾರು ಈ MLAಗೆ, ಕಾಂಗ್ರೆಸ್ MLA. ಎಲ್ಲ ಒಂದೇ, ನಮ್ಮ ಜನರು ದಡ್ರು, ಮತದಾರರು ದಡ್ರು. ಇನ್ನೇನು?
ಅದು ನಿಜವಾದ ಮಾತು.
ಮತದಾರರಿಗೆ ಫಸ್ಟ್ ಅವರವರ ಚಪ್ಪಲಿಯಲ್ಲಿ ಓಡಿಸ್ಕೊಳ್ಬೇಕಾಗತ್ತೆ ಅಂತ ಕಾಲ ಬಂತು ಇವಾಗ. ನಮ್ಮ ಮತದಾರರಿಗೆ ಎಲ್ಲ MLA ನಮ್ಮವರಂತ. ಈ ಮೊದಲು ಅವರಿಗೆ ಬುದ್ಧಿ ಕಲಿಸಿ, ಇಂಥ MLA ಅವರಿಗೆ ಬುದ್ಧಿ ಹೇಳ್ಕೊಡಿ ಸ್ವಲ್ಪ. ಈ ತರ ಎಲ್ಲ ಠಾಣೆ ಹೋಗಿ ಹೇಳ್ಬಾರ್ದು ಅಂತ, ಕಚೇರಿ ಹೋಗಿ ತಪ್ಪು ಮಾಡಿ ತಪ್ಪಿಸ್ತಾರೆ ಅಂತ ಕ್ರಮ ಹೇಳಿ ಅಂತ ಹೇಳಿ ಎಲ್ಲ ಒಟ್ಟಿ ಹೋಗಿ ಏನೆಲ್ಲ ತನಿಖೆ ಮಾಡಿಸ್ತಾ ಇದಾರೆ ಎಲ್ಲ ಒಟ್ಟಿ ಹೋಗಿ ಹೌದಾ ಅಲ್ವಾ ನೋಡ್ಬೇಕು. ಇದು ಕರ್ಕೊಂಡು ಬಂದಿಲ್ಲ ಅಷ್ಟೇ, ರಾತ್ರಿ ರಾತ್ರಿ ಬಂದು ನುಗ್ಗಿ ಅಪ್ಪ ಅಮ್ಮನೇ ಕರೆದು ಏನ್ ತಮಾಷೆನಾ?
ಕೂಲಂಕುಷವಾಗಿ
ಎಲ್ಲ ಅಧಿಕಾರಿಗಳು ಕೆಲಸ ಮಾಡ್ಲಿಕ್ಕಿಲ್ವಾ? ಅವ್ರಿಗೆ ಹೆಂಡತಿ ಮಕ್ಕಳು ಏನಿಲ್ವಾ ಅವರಿಗೆ?
ಕೂಲಂಕುಷವಾಗಿ ಅದನ್ನ ವಿಚಾರಣೆ ಮಾಡಿ ತನಿಖೆ ಮಾಡೋದು ಬಿಟ್ಬಿಟ್ಟು ಏಕಾಏಕಿ ಆ ರೀತಿ ನುಗ್ಬಿಟ್ಟು ಗಲಾಟೆ ಮಾಡ್ಬಿಟ್ರೆ.
ಹೌದು. ಅಲ್ಲ, ಅಲ್ಲಿಂದಲೇ ಹೇಳ್ತಾ ಇದ್ದಾನೆ. ಇನ್ನೊಂದು ವಿಡಿಯೋ ಇದೆ, ಲೈವ್ ಮಾಡಿ ಲೈವ್ ಮಾಡಿ ಅಂತ. ಲೈವ್ ಮಾಡ್ಬೇಕಲ್ಲ ಇದಕ್ಕೆಲ್ಲ ನಾವು ಪಬ್ಲಿಸಿಟಿ ಮಾಡಿಸಿಗೋಸ್ಕರ ಮಾಡ್ತಾ ಇರೋದು. ಕಾನೂನು ಪ್ರಕಾರ ಮಾಡಿ ಏನಿದ್ರೆ ಕ್ರಮ ಕೈಗೊಳ್ಬೇಕು ಅಷ್ಟೇ. ಅದರ ಮಧ್ಯೆಯಲ್ಲಿ ನಾನೊಂದು ವಿಡಿಯೋ ಅಲ್ಲಿ ನೋಡಿದೆ, ಧರ್ಮಸ್ಥಳಕ್ಕೆ ಬನ್ನಿ ಪೊಲೀಸರಿಗೆ ಯಾರಿಗೂ, ಯಾರು ಇನ್ಸ್ಪೆಕ್ಟರ್ ಯಾರೋ ಗೊತ್ತಿಲ್ಲ, ಸಿವಿಲ್ ಡ್ರೆಸ್ ಅಲ್ಲಿ ಇದ್ರು, ಅವ್ರಿಗೆ ಧರ್ಮಸ್ಥಳಕ್ಕೆ ಬನ್ನಿ ಅಂತ.
ಏನಕ್ಕೆ?
ಅದನ್ನೇ ಕೇಳ್ತಾರೆ, ಧರ್ಮಸ್ಥಳಕ್ಕೆ ಬನ್ನಿ ಅಂತ ಹೇಳಿದಲ್ಲ. ಇವಾಗ ನಾನ್ ಚಾಲೆಂಜ್ ಆಗ್ತಿದ್ದೀನಿ. ಅವರೊಂದು MLA, ನಾನೊಂದು ಮತದಾರ, ಪಕ್ಕದ ತಾಲೂಕಿನವ. ಇವತ್ತು ಚಾಲೆಂಜ್ ಆಗ್ತಾ ಇದ್ದೀನಿ ನಿಮಗೆ. ಈ ಧರ್ಮಸ್ಥಳಕ್ಕೆ ಬನ್ನಿ ಅಂತ ಕರೆದಾರಲ್ಲ, ನಾನು ಕರೀತಾ ಇದ್ದೀನಿ. ಧರ್ಮಸ್ಥಳಕ್ಕೆ ಬಂದು ಸೌಜನ್ಯ ವಿಷಯದಲ್ಲಿ ಏನ ಆ ಪ್ರಭಾವಿ ವ್ಯಕ್ತಿಗಳಂತಿದ್ದಾರಲ್ಲ, ಧರ್ಮಸ್ಥಳದ ಪ್ರಭಾವಿ ವ್ಯಕ್ತಿಗಳು, ಆ ಪ್ರಭಾವಿ ವ್ಯಕ್ತಿಗಳ ಕುಟುಂಬವರು ಯಾರು, ಸೌಜನ್ಯ ವಿಷಯ ಆಗ್ಲಿ, ಪದ್ಮಲತಾ ವಿಷಯ ಆಗ್ಲಿ, ವೇದವಲ್ಲಿ, ಆನೆ ಮಾವುತ, ಇದರಲ್ಲಿ ಯಾರ ಕೈವಾಡ ಇಲ್ಲ. ನನಗೆ ಪೂರ್ಣ ನಂಬಿಕೆ ಇದೆ. ಇದರಿಂದೋಸ್ಕರ ನಾನು ಅವರಿಗೆ ಸಹಕಾರ ಕೊಡ್ತಾ ಇದ್ದೀನಿ ಅಂತ ಬಂದು ಹೇಳಿ. ಅಣ್ಣಪ್ಪ ಸ್ವಾಮಿ ಮುಂದೆ ಒಂದು ಕಾಯಿ ಹೊಡೀರಿ, ತಾಕತ್ತಿದೆ ಅದು ತೋರಿಸಿ. ಇದಕ್ಕೆಲ್ಲ ಬೇಕಲ್ಲ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ. ಈ ಸೌಜನ್ಯ ವಿಷಯ ಏನಿಲ್ಲ. ಎಲ್ಲೋದ್ರಪ್ಪ 3 ತಿಂಗಳೊಳಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಎಲ್ಲೋದ್ರು?
ಸೌಜನ್ಯ ವಿಚಾರದಲ್ಲಿ ಬರೀ ಭರವಸೆ ಕೊಟ್ಟಿದ್ದು ಮಾತ್ರ.
ಭರವಸೆ ಮಾತ್ರ ಇರೋದು ಅವ್ರ ಹತ್ರ, ಬೇರೆ ಯಾವುದಿಲ್ಲ. ಹೋಗಿ ಅಡ್ಡ ಬೀಳ್ತಾ ಇರೋದು ಕಾಲಿಗೆ. ಇನ್ನೊಂದು ಸರಿ, ಇಷ್ಟು ಇವಾಗ ನಿನ್ನೆ ಅವರ ಕಾರ್ಯಕರ್ತನ ಕರ್ಕೊಂಡು ಹೋಗಿ ಇಷ್ಟು ರೋಷಾವೇಶವಾಗಿ ಹೇಳ್ತಾ ಇದಾರಲ್ಲ, ಉಜಿರೆಯಲ್ಲಿ ಇವರು ದೊಡ್ಡ ಒಂದು ಸಮಾವೇಶ ಮಾಡಿದಾರಲ್ಲ, ಅಂತ ಸಂದರ್ಭದಲ್ಲಿ ಸೌಜನ್ಯ ತಾಯಿ ಮತ್ತು ತಮ್ಮನ್ನು ಏನೋ ಅವರು ಅವರೊಟ್ಟಿಗೆ ಬಂದಿರೋದ ಗುಂಡಗಳಂತ ಹೇಳ್ಬೋದು, ರೌಡಿಗಳಂತ ಹೇಳ್ಬೋದು, ಎಳೆದಾಡುವಾಗ ಎಲ್ಲಿದ್ದಾರೆ ಸ್ವಾಮಿಯವರು? ಅವತ್ತು ಬಾಯಲ್ಲಿ ನಾಲಿಗೆ ಇರಲ್ವಾ? ಬೇರೆ ಕೇಳ್ಬೋದಲ್ಲ, ಏ ನಿನ್ನ ಅಪ್ಪ ಅಂತ ಕೇಳ್ಬೋದಲ್ಲ, ಏನ್ ನಿನ್ನ ಅಪ್ಪನ ಅಂತ ಕೇಳ್ಬಿಟ್ಟು ಯಾರೋ ಎಳೆದಾಡ್ತ ಕೇಳ್ಬೋದಲ್ಲ, ಏಕೆ ಕೇಳಿಲ್ಲ? ಅವರು ಅವರದೇ ಕ್ಷೇತ್ರ ಮತದಾರರಲ್ವಾ, ಯಾಕೆ ಕೇಳಿಲ್ಲ? ಅದು ಕೇಳಲಿಕ್ಕೆ ಆಗಲ್ಲ ಅವರಿಗೆ, ಅದಕ್ಕೆಲ್ಲ ನಾಲಿಗೆ ಇಲ್ಲ. ಠಾಣೆಗೆ ನಾನು ಏನ್ ಬೇಕಾದ್ರೂ ಮಾಡ್ಬೋದು, ನನ್ನ ಎಷ್ಟು ಕೇಸ್ ಬೇಕಾದ್ರೆ ಹಾಕಿ ಅಂತ ಆ ಒಂದು ಮೆಂಟಾಲಿಟಿ ಇರ್ಬೋದು. ಇದಕ್ಕೆ ಕಾನೂನು, ಇದಕ್ಕೂ ಕಾನೂನು ತಿದ್ದುಪಡಿ ಬೇಕು. ಈ ತರ 4-5 FIR ಆದ್ರೆ ಅಂತವ್ರಿಗೆ ಮುಂದಿನ ದಿನಗಳೇ ಚುನಾವಣೆ ನಿಲ್ಲುವಂತ ಅಂತ ಒಂದು ಜನ ಕೊಡಬಾರ್ದು.
ನಿಲ್ಲೇಬಾರ್ದು. ಆ ರೀತಿ ಆದ್ರೆ ಇವು ಯಾವ ಠಾಣೆ ಹೋಗಲ್ಲ.
ಹೌದು.
ಹೌದಲ್ವಾ? ಇದೆಲ್ಲ ತಿದ್ದುಪಡಿ ಆದ್ರೆ ಆಗ್ಬೋದು. ಇದೆಲ್ಲ ತಿದ್ದುಪಡಿ ಆಗೋದು ಇದೇ ತಾನೇ, ಅಧಿವೇಶನದಲ್ಲಿ ಎಲ್ಲ ಮಾಡ್ಬೇಕು ತಾನೆ, ಮಾಡ್ತಾರೆ ಅವರು. ಯಾರು ಮಾಡುವವರು ಇದ್ದಾರಾ? ನಮ್ಮ ಜನರು ದಡ್ಡರು, ಬುದ್ಧಿವಂತರ ಜಿಲ್ಲೆ ಅಂತೆ. ಬುದ್ಧಿವಂತರ ಜಿಲ್ಲೆಯಲ್ಲಿ ಠಾಣೆಗೆ ಹೋಗಿ ದಬ್ಬಾಳಿಕೆ ಮಾಡುವಂತ ಒಂದಿಷ್ಟು MLA ಅವರು ಎಲ್ಲ ನಂದೆ ನಾನೇ ಹೇಳುದು ಕೇಳೋದು ಏನು ಮನುಷ್ಯರ ಇವರಲ್ಲ. ಆ ಹಿಂದೆ ಅವರಿಗೆಲ್ಲ ಒಳ್ಳೆ ಗೌರವ ಕೊಟ್ಟು ನಾನು ಒಳ್ಳೆ ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳಿದೆ. ನಾನು ಮೊನ್ನೆ ಗೊತ್ತಾಗಿದೆ, ನಮ್ಮ ಗಿರೀಶ್ ಭಟ್ಟನವರೆಲ್ಲ ಹೋಗುವಾಗ ಕೆಲವೊಂದು ಕಡೆ ಬೈಸ್ಕಲ್ ಹಾಕಿಬಿಟ್ಟಿದ್ದಾರೆ, ದಾರಿ ಇಲ್ಲ, ಕರೆಂಟ್ ಇಲ್ಲ, ಏನಿಲ್ಲ ಅಂತ. ಅವತ್ತೆಲ್ಲ ಗೊತ್ತಾಯ್ತು ಇವರ ಹಣಬರ ಎಲ್ಲ ಇಷ್ಟೇ ಅಂತ.
ಇದು ಮತದಾನಕ್ಕಿಂತ ಮುಂಚೆ.
ಹೌದೌದು, ಬೈಸ್ಕಲ್ ಅವರಾಗಿ ಹಾಕಿದ್ದಾರೆ.
ನೀವು ನೋಟಾ ಅಭಿಯಾನಕ್ಕೆ ಹೋದಾಗ.
ನೋಟಾ ಅಭಿಯಾನ ಮಾಡುವಾಗ ಅಲ್ಲಿ ಗೊತ್ತಾಯ್ತು ಇವರು ಎಷ್ಟು ದೊಡ್ಡ ಮಾಡ್ತಾ ಇದಾರೆ ಅಂತ. ಪಬ್ಲಿಕ್ ಜಾಲತಾಣ ಒಂದು ಕವರ್ ಮಾಡ್ಲಿಕ್ಕೋಸ್ಕರ ಒಂದಿಷ್ಟು ಜನರು ಇಟ್ಕೊಂಡಿದ್ದಾರೆ, ಜಾಲತಾಣ ಮುಖಾಂತರ ಜನ ತಿಳಿಸಿಕೊಡ್ಲಿಕ್ಕೋಸ್ಕರ. ನಾನು ಹೇಳಿದ್ದೇನೆ ಇವರಿಗೆ ಒಳ್ಳೆಯವರಂತ, ಇದಕ್ಕೆ ಮುಂಚೆ ಹೇಳಿದ್ದೀನಿ. ಆದ್ರೆ ನಾನು ಓಪನ್ ಆಗಿ ಹೇಳ್ತೀವಿ, ಯಾರೇ ಒಳ್ಳೆಯವರಂತ ಹೇಳಿದ್ರೆ ಅದೇ ನಾಳೆ ಕೆಟ್ಟವರಂತ ಹೇಳ್ಬೋದು. ನಾನು ಕೆಟ್ಟ ಕಣ್ಣಿಗೆ ಕಾಣಿಸಲ್ಲ ನಾನು ಹೇಳ್ತೀನಿ, ಸುಮ್ಮನೆ ಆರೋಪ ಮಾಡಲ್ಲ ನಾನು. ಯಾರನ್ನೋ ಒಬ್ಬನ್ನು ಎತ್ತೋದು ಕೂಸ ಆ ಕೆಲಸನೂ ಮಾಡಲ್ಲ, ಮಾಧ್ಯಮವರು ಮಾಡೋ ತರ ಮಾಡಲ್ಲ. ನೇರ ನೇರ ನಮ್ದು ಏನಿದ್ರು. ಇನ್ನು ಹುಡುಕ್ತೀವಿ, ಇನ್ನು ಮರಣ ಮಾಫಿಯಾ ನೋಡ್ಲಿ, ನಾವು ಹೋಗ್ತೀವಿ. ಇನ್ನು ಪೊಲೀಸ್ ಸಹಕಾರ ಕೊಟ್ಟರೆ ನಾವು ಹೋಗ್ತೀವಿ.
ಓಕೆ, ಇವಿಷ್ಟು ಈಗ ಹರೀಶ್ ಪೂಂಜಾ ಇದರಲ್ಲಿ ಪ್ರಕರಣದಲ್ಲಿ.
ಹರೀಶ್ ಪೂಂಜಾ ಯಾವತ್ತೂ ಮಾಡ್ರು ಸರಿಯಲ್ಲ. ಅವ ಠಾಣೆ ಹೋಗೋದು, ಆರೋಪಿನ ರಕ್ಷಣೆ ಮಾಡೋದು, ಈ ತರ ಮಾಡೋದಕ್ಕೆ ಇವತ್ತು ಕಾನೂನು ಹದಗೆಟ್ರು. ಎಲ್ಲ MLA, MP ಎಲ್ಲ ಮಂತ್ರಿಯವರ ಸ್ವಾಧೀನ ಇದೆ ಠಾಣೆಗಳು. ಅಧಿಕಾರಿಯವರ ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಅಧಿಕಾರಿಯ ಒಂದು ಒಗ್ಗಟ್ಟಿಲ್ಲ, ಒಂದು IPS IAS ಅವರ ಒಗ್ಗಟ್ಟಿಲ್ಲ. ಇವರೆಲ್ಲ ಒಗ್ಗಟ್ಟಿದ್ರೆ ಇವರ ಮಾತಾಡ್ಲಿಕ್ಕಿತ್ತ? ಇವರ ಬೇಕಾಬಿಟ್ಟಿ IAS IPS ಅಧಿಕಾರಿಯವರೆಲ್ಲ ವರ್ಗಾವಣೆ ಮಾಡ್ತಾರೆ. ಇವರು ಒಗ್ಗಟ್ಟಿರ್ಬೇಕಿತ್ತು, ಇವರಿಲ್ಲ. ಪೊಲೀಸ್ ಇಲಾಖೆ ಒಗ್ಗಟ್ಟಿಲ್ಲ, ಅದಕ್ಕೆ ತಾನೇ ಆಗಿರೋದು. ಅದಕ್ಕೇನೆ ಇದೆಲ್ಲ ಅವರ ಒಗ್ಗಟ್ಟಾಗ್ಲಿ. ಇದು ನಿನ್ನ ಸಮಾಜವನ್ನು ಕಾಪಾಡ್ಬೇಕಾದ್ರೆ 100% ಅಧಿಕಾರಿಗಳು ಒಗ್ಗಟ್ಟಾಗಬೇಕು. ಅಧಿಕಾರಿಯೆಲ್ಲ ತಪ್ಪು ಮಾಡಿದ್ರೆ ಅಧಿಕಾರಿಯವರು ಕೇಳುವ ಅಧಿಕಾರಿ ಬೇರೆ ಇರಬೇಕು. ಈ ರೀತಿಯಲ್ಲಿ ಆಗ್ಬೇಕು. ಈ ಜನಪ್ರತಿನಿಧಿಗಳನ್ನು 100ಕ್ಕೆ 100% ಸರಿ ಮಾಡ್ಲಿಕ್ಕೆ ಆಗಲ್ಲ. ಎಲ್ಲ ಅವರವರ ಲಾಭಕ್ಕೋಸ್ಕರ ಅಲ್ಲದೆ ಬೇರೆ ಯಾವುದಕ್ಕೂ ಅಲ್ಲ. ಅದು ಮಾತ್ರ ಹೇಳಿ. ಈಗ ಇಲ್ಲ ಸೌಜನ್ಯ ವಿಷಯ ಯಾರಿದ್ದಾರೆ? ಎಲ್ಲ ಜನಪ್ರತಿನಿಧಿಗಳು, ಅವರ ಸಹಕಾರ ಇದೆ, ದುಡ್ಡಿರೋ ಸಹಕಾರ. ನೋಡ ಮುಂದಿನ ಏನಾತ ಅಂತ. ಅದಕ್ಕೆ ನಾನು ಈ ಮೂಲಕ MLAಗೆ ಹೇಳ್ತಾ ಇದ್ದೀನಿ, ಇದು ನಿಮ್ಮ ನಡತೆ ಸರಿಯಲ್ಲ. ನೀವು ದೊಡ್ಡವರಂತ ತೋರಿಸಿ, ನಿಮ್ಮ ಏನೋ ತಾಲೂಕಿನ ಅಭಿವೃದ್ಧಿ ಮಾಡಿ ತೋರಿಸಿ, ಕೆಲಸದಲ್ಲಿ ತೋರಿಸಿ.
ಕೆಲಸದಲ್ಲಿ ತೋರಿಸಿ, ಹೌದು.
ನಾವು ದೊಡ್ಡ ಠಾಣೆ ಹೋಗಿ ನುಗ್ಗಿ ನಿಮ್ಮವರು ಮಾಡಿದ ಕೆಲಸಕ್ಕೆ ಅವರನ್ನು ಬಿಡಿಸೋದು ಸರಿಯಲ್ಲ ಅಂತ ಈ ಮೂಲಕ ನಾನು ಹೇಳಲು ಇಚ್ಛಿಸ್ತಾ ಇದ್ದೀನಿ.